Hello ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ದಿವ್ಯಾ ವಸಂತ.
ದಿವ್ಯನಮ್ಮ ವಸಂತ.
ಫ್ರೆಂಡ್ಸ್, ಟಿ ವಿ ನೋಡ್ತಾ ಕುತ್ಕೊಂಡಿದ್ವಾ, ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತಿತ್ತಾ. ಅದಕ್ಕೆ ನಮ್ಮಮ್ಮ ಕ್ವಿಕ್ಕಾಗಿ ನಾನು ನಿನಗೆ ಈವ್ನಿಂಗ್ ಸ್ನ್ಯಾಕ್ ರೆಸಿಪಿನ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ಸಂಜೆಗೆ ಟಿ ವಿ ನೋಡ್ತಾ ತಿನ್ನೋದಕ್ಕೆ ಒಂದು ಕುರುಕಲು ಆಯಿತಾ, ಎಣ್ಣೆಲಿ ಕರೆದಿರೋ ಐಟಮ್ಮು ಅದೇ ವಡೆ. ವಡೆನ ಮಾಡ್ಕೊಡ್ತಾರಂತೆ ನಮ್ಮ ವಸಂತಮ್ಮನವರು. ಅದನ್ನು ನಿಮಗೆ ತೋರ್ಸೋಣ ಅಂತ ಹೇಳಿ ಅಂದ್ಕೊಂಡೆ. ಬನ್ನಿ ನೋಡೋಣ ಹೇಗೆ ವಡೆ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಾರೆ ನಮ್ಮ ವಸಂತಮ್ಮನವರು ಅಂತ ಈ ವ್ಲಾಗಲ್ಲಿರುತ್ತೆ.
ಮಾಡಿದಾಗೆಲ್ಲ ತಿಂದಿಲ್ವಾ?
ಕಂಪ್ಲೀಟಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಚೆನ್ನಾಗಿಲ್ವಾ?
ಅಂದರೆ ಒಬ್ರೊಬ್ರ ಮನೇಲಿ ಒಂದೊಂದು ಥರ ಮಾಡ್ತಾರೆ. ಇವಾಗ ನೀನು ಐಟಮ್ ನೀನು ಹಾಕೋ ಐಟಮ್ಸ್ಗಳನ್ನ ಅವ್ರ ಮೇಲೆ ಹಾಕಲ್ಲ, ಅವರು ಹಾಕೋ ಐಟಮ್ಸ್ಗಳನ್ನ ನೀನು ಹಾಕಲ್ಲ, ಹಂಗೆಲ್ಲ ಇರುತ್ತೆ. ಅವ್ರು ನೋಡ್ತಾರೆ ಇರು. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟು ಮಾಡಿ.
ಕಮೆಂಟು ಮಾಡಿ.
ಓಕೆ ಫ್ರೆಂಡ್ಸ್, ಬನ್ನಿ let start the video.
Okay, ಕಡಲೆಬೇಳೆ ಹಾಕೊಂಡು ನೆನೆಸ್ಕೊಂಡಿದ್ದೀನಿ.
ಹಾಂ ಹ್ಞೂ
ಜಾಸ್ತಿ ಹೊತ್ತು ನೆನೆಸ್ಬೇಡಿ, ಒನ್ ಅವರ್ಗಿಂತ ಕಡಿಮೆನೇ ನೆನೆಸಿ.
ಹ್ಞೂ
ಜಾಸ್ತಿ ಹೊತ್ತು ನೆನೆಸಿದ್ರೆ ಏನಾಗುತ್ತೆ ಅಂದರೆ ರುಬ್ಬಕ್ಕೆ ಹೋದಾಗ ಒಂಥರ ತೆಳ್ಳಗಾಗ್ಬಿಡುತ್ತೆ.
ಓಕೆ.
ಅದಕ್ಕೆ ಹಾಕೋ ಐಟಮ್ ತೋರ್ಸೋಣ.
ಹ್ಞೂ
ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಓಂಕಾಳು ಸೋಂಕಾಳು ಎರಡೂ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಮೆಂತ್ಯ ಸೊಪ್ಪಿದು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಇದು ಸಬ್ಬಕ್ಕಿ ಸೊಪ್ಪು.
ಹ್ಞೂ ಹಾಂ ಹಾಂ ಖಾರ. ಹ್ಞೂ ಹ್ಞೂ ಓಕೆ.
ಇವಾಗ
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮೊನ್ನೆ ಅಮ್ಮ ರೊಟ್ಟಿ ಮಾಡಿದ್ರಲ್ಲ, ರೊಟ್ಟಿ ಹೆಂಗೆ ಮುಚ್ಚಿಕೋರೆ ಇಲ್ಲಿ ನೋಡಿ, ರೊಟ್ಟಿ ರೊಟ್ಟಿ thanks. ಆಮೇಲೆ ಇಲ್ಲಿದೆ ಆ್ಯಪಲು, ಇಲ್ಲಿದೆ ಬಾಳೆಹಣ್ಣು.
ಅವರೆಲ್ಲ ತೋರಿಸು ಅಂದ್ರ. ಹ್ಞೂ
ಸುಮ್ಮನೆ ತೋರಿಸ್ದೆ ಏನು ಇವಾಗ.
ಓಕೆ, ಆಯಿತು.
ಹ್ಞೂ ಎಣ್ಣೆ ರೆಡಿ ಮಾಡಿ ಇಟ್ಕೊಂಡವ್ರೆ ಫ್ರೆಂಡ್ಸ್, ಇದು ಎಣ್ಣೆ.
ಹ್ಞೂ, ಅದು ಎಣ್ಣೆ.
ಇವಾಗ ಹ್ಞೂ ಹ್ಞೂ
ಇವಾಗ ಇದನ್ನು ರುಬ್ಕೊಳ್ಳೋಣ. ಚಿಕ್ಕ ಜಾರಿಗೆ ಹಾಕ್ಕೊಂಡು ರುಬ್ಬಬೇಕು.
ಹ್ಞೂ
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಬಬೇಕು ಅಲ್ವಲ್ಲ. ಒಂದು ಲೋಟಲ್ಲಿ ನೀರು ತಗೊಂಡು ಒಂಚೂರು ಹಾಕ್ಕೋಬೋದು, ಆದರೆ ತೆಳ್ಳಗೆ ಮಾಡ್ಕೋಬಾರ್ದು.
ಓಕೆ. ಇವರು ವಸಂತಮ್ಮಂದು ಸೀರೆ ಕಲೆಕ್ಷನ್ ತೋರಿಸ್ತೀನಿ ಫ್ರೆಂಡ್ಸ್. ಒಂದು ಹತ್ತು ಹದಿನೈದು ವರ್ಷದ, ಒಂದು ಇಪ್ಪತ್ತು ಇಪ್ಪತ್ತು ವರ್ಷದೊಂದು ಸೀರೆಗಳಿದ್ದಾವೆ, ಅಷ್ಟೊಂದು ಸೀರೆಗಳಿದ್ದಾವೆ. ಅವ್ರ ತಂಗಿ ಅವ್ರ ತಂಗಿಯವ್ರಿಗೂ ಸ್ವಲ್ಪ ಸೀರೆ ಎಲ್ಲ ಕೊಟ್ಟು ಕಳಿಸಿದ್ರು, ಮತ್ತು ಬೇರೆಯವ್ರಿಗೂ ಕೊಟ್ಟರು.
ಜಾಸ್ತಿನೇ ಇದ್ದು
ಅವೆಲ್ಲ ಮಿಕ್ಕಿ ಇನ್ನೂ ಸ್ವಲ್ಪ ಸೀರೆಗಳಿದೆ, ಅವು ನಾವು ಹಾಕಲ್ಲ ನಮ್ಮಮ್ಮ. ನೋಡಿ ಈಗ ನೈಟಿ ಹಾಕೊಂಡು ವಿಡಿಯೋ ಮಾಡ್ತಾರೆ, ಅದ್ರ ಮೇಲೆ ಒಂದು ದುಪ್ಪಟ್ಟ ಹಾಕೊಂಡು, ಅದ್ರ ಮೇಲೆ ಒಂದು ವೇಲ್ ಹಾಕೊಂಡು ವಿಡಿಯೋ ಮಾಡೋದು.
ಅಡುಗೆ ಮನೇಲಿ ನೈಟಿ ಹಾಕೊಂಡು ಇನ್ನೇನು ಡ್ರೆಸ್ ಹಾಕೋತಾರ ಅವರೇ. ಸರಿ, ಇವಾಗ ರುಬ್ಬನ.
ಹ್ಞೂ
ಅದಕ್ಕೆ ಸ್ವಲ್ಪ ಗಟ್ಟಿ ಆಗುತ್ತೆ, ಒಂಚೂರು ಚೂರು ನೀರು ಹಾಕೊಳ್ಳೋಣ.
ಸ್ವಲ್ಪ ಅಕ್ಕಿ ಮೆಣಸಿನ್ಕಾಯಿ.
ನೋಡಿ ಫ್ರೆಂಡ್ಸ್, ರುಬ್ಕೊಂಡವ್ರೆ.
ಒಂದೊಂದು ಕಾಳು ಸಿಕ್ಕಿದ್ರೇ ಟೇಸ್ಟಾಗಿರೋದು.
ಓಕೆ,
ಎಲ್ಲ ರುಬ್ಬಿದ್ಮೇಲೆ ತೋರ್ಸತ್ತಾರೆ.
ಹ್ಞೂ ಫ್ರೆಂಡ್ಸ್ ನೋಡಿ, ಎಲ್ಲನೂ ರುಬ್ಬಿ ಇಟ್ಕೊಂಡವ್ರೆ.
ಒಂದೊಂದು ಕಾಳು ಯಾಕೆ ಐತೆ ಗೊತ್ತಾ? ಅದು ಬಾಯಿಗೆ ಸಿಗಬೇಕು, ಚೆನ್ನಾಗಿರುತ್ತೆ.
ಹ್ಞೂ
ಇದರಲ್ಲೇ ಒಂದೆರಡು ರೌಂಡ್ ಈರುಳ್ಳಿನ ಹಂಗೆ ರುಬ್ಕೊಳ್ಳಂತಾರೆ, ಚೆನ್ನಾಗಿರುತ್ತೆ.
ಓಕೆ, ಇನ್ನೂ ಸ್ವಲ್ಪ ಫೈನ್ ಚಾಪ್ ಮಾಡ್ಕೊಳ್ಳೋಣ ಅಂತ ಈರುಳ್ಳಿನ ಮಿಕ್ಸಿಗೆ ಹಾಕತ್ತವ್ರೆ.
ಹ್ಞೂ ಹ್ಞೂ
ಅಂದರೆ ಎಲ್ಲನೂ ಅಥವಾ ಒಂದು ಸ್ವಲ್ಪ ಮಾತ್ರನಾ?
ಎಲ್ಲನೂ.
ಎಲ್ಲನೂ.
ಹ್ಞೂ ಈರುಳ್ಳಿನ ಒಂದು ಒಂದೆರಡು ರೌಂಡು ಮಿಕ್ಸಿಗೆ ಹಾಕೋಣ.
ಬಲ್ಲಿಯ ಮ್ಯಾಲೆ ಚೆಲ್ಲಿದರೋ ಕುಳಿಯೋ, ಹಾಲಿನೋ ಕುಳಿಯೋ, ಒಳ್ಳೆ ಲೀಲದು ಕುಳಿಯೋ, ಒಳ್ಳೆ ಲೀಲದು ಕುಳಿಯೋ, ನಂಬಲ್ಲಿದ ರಂಗನ್
ನಾವು ಊರಲ್ಲಿ ಹ್ಞೂ ಊರಲ್ಲಿ ಹಬ್ಬದಲ್ಲಿ ಇವಾಗ ಇಲ್ಲೇನೋ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೋತೀವಿ.
ಹಾಲಿನೋ ಕುಳಿಯೋ. ಹ್ಞೂ ಹ್ಞೂ
ದೀಪಾವಳಿ ಹಬ್ಬ, ಗೌರಿ ಹಬ್ಬದಲ್ಲೆಲ್ಲ ಐದೈದು ಸೇರು ವಡೆ ಚಕ್ಲಿ ಎಲ್ಲ ಐದೈದು ಸೇರು, ಆರು ಸೇರು, ಹತ್ತು ಸೇರು ಗಂಟೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಬಾಕ್ಸಿಗಲ್ಲಮ್ಮ, ಹೊಸ ಮಡಿಕೆ ಬರುತ್ತೆ ಗೊತ್ತಾ, ಮಣ್ಣಿಂದು.
ಹ್ಞೂ ಹ್ಞೂ
ಆ ಮಡಿಕೆ ಒಳಕ್ಕೆ ಅಜ್ಜಿ ಹಾಕಿ ಮಡ್ಗೋದು.
ಹ್ಞೂ
ವಡೆ, ಚಕ್ಲಿ, ಕರ್ಜಿಕಾಯಿ, ನಿಪ್ಪಿಟ್ಟು, ಕಜ್ಜಾಯ ಎಲ್ಲ ಚೆನ್ನಾಗಿರೋದು.
ಹ್ಞೂ
ಈಗೆಲ್ಲ ಮಾಡಲ್ಲ ಬಿಡು. ಈಗೆಲ್ಲ ಸ್ವಲ್ಪ ಎಡೆಗೊಂದು ಸ್ವಲ್ಪ ಮಾಡ್ಕೊಬಿಡ್ತಾರೆ, ಆಮೇಲೆ ಅದು ಎಡೆ ಇಕ್ತಾರೆ, ನಾಳೆ ಮರಿ ಹೊಡಿತಾರೆ. ಇವಾಗ ನೋಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ ಹ್ಞೂ
ಕರ್ಬೇವಿನ ಸೊಪ್ಪು.
ಓಕೆ.
ಕರ್ಬೇವಿನ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರ್ತದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವಾಗ ಮೆಂತ್ಯ ಸೊಪ್ಪು ಸ್ವಲ್ಪ. ಇದೆಲ್ಲ ಒಳ್ಳೆಯದೇ ಅಲ್ವಾ? ಇದು ಓಂಕಾಳು ಸೋಂಕಾಳು ಎರಡುವೆ. ಕರ್ಬ ಇದು ಕೊತ್ತಂಬರಿ ಸೊಪ್ಪು.
ಸಬ್ಬಕ್ಕಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಹಾಕಿದ್ರೇ ಟೇಸ್ಟ್ ಬರೋದು.
ಹ್ಞೂ
ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಕಲಿಸ್ಕೊಳ್ಳಿ ಚೆನ್ನಾಗಿ.
ನಾವು ಕಲ್ಲಲ್ಲಿ ಆಡಿಸ್ತಿದ್ದು, ಇವಾಗ ಮಿಕ್ಸಿ ಐತೆ, ಆವಾಗೆಲ್ಲ ಮಿಕ್ಸಿನೇ ಇಲ್ಲ. ಇಪ್ಪತ್ತೈದು ವರ್ಷದಿಂದ ಮಿಕ್ಸಿನೇ ಇಲ್ಲ. ಈಗಲೂ ಊರ ಕಡೆ ಎಲ್ಲ ಈಗಲೂ ಊರ ಕಡೆ ಎಲ್ಲ ಇದಕ್ಕೆ ಸ್ವಲ್ಪ ಅಕ್ಕಿನ ನೀವು ಒಡೆಯಾಗೆ ನೆನೆ ಹಾಕ್ದಾಗ, ಕಡಲೆಬೇಳೆಕಾಳು ನೆನೆ ಹಾಕ್ದಾಗ, ನಾನು ಮರ್ತೋದೆ, ಅಕ್ಕಿ ಹಿಟ್ಟಿಲ್ಲ, ಖಾಲಿ ಆಗೈತೆ.
ಕಲ್ಲಿಂದು ಕಲ್ಲಿಂದ ಟೇಸ್ಟೇ ಬೇರೆ ಫ್ರೆಂಡ್ಸ್.
ಕಡಲೆಬೇಳೆಕಾಳು ನೆನೆ ಹಾಕ್ದಾಗ ಅದಕ್ಕೆ ಒಂದು ಎರಡು ಹಿಡಿಯುವಷ್ಟು ಅಕ್ಕಿನ ನೆನೆಸಿಕ್ಬಿಟ್ಟು ಹಾಕಿ, ವಡೆ ಗರಿಗರಿಯಾಗಿ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ.
ಬರುತ್ತೆ.
ನಾನು ಹಾಕಿಲ್ಲ, ನಮ್ಮಮ್ಮ ಎಲ್ಲ ಹಂಗೆ ಅದೇ ಥರನೇ ಮಾಡ್ತಿದ್ದು ನಮ್ಮ ಅಜ್ಜಿ. ಇವಾಗ ಇದನ್ನು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ. ಉಪ್ಪು ಖಾರ ಎಲ್ಲ ಚೆನ್ನಾಗಿ.
ಘಮ್ ಅಂತೈತೆ,
ಏನಂತೈತೆ,
ಘಮ್ ಅಂತೈತೆ. ಎಣ್ಣೆ ಕಾದಿದ್ಯಾ?
ಎಣ್ಣೆ ಕಾದೈತೆ. ಕಾದ್ಮೇಲೆ ಸ್ವಲ್ಪ ಸ್ಲೋ ಮಾಡ್ಕೊಂಡು ವಡೆನ ತೊಟ್ಟಿ ಹಾಕಿ.
ಹ್ಞೂ ಹ್ಞೂ
ಯಾಕೆಂದರೆ ಹಾಕ್ದಂಗೆ ಹಾಕ್ದಂಗೆ ಫಾಸ್ಟ್ ಇದ್ದರೆ ಎಣ್ಣೆ ಅಲ್ಲ ಗ್ಯಾಸು ಉರಿ ಸೀದೋಗ್ಬಿಡ್ತದೆ.
ಹ್ಞೂ ಹ್ಞೂ
ಇಷ್ಟಪ್ಪ ಹಿಟ್ಟು ತೊಗೊಂಡು
ಹ್ಞೂ
ಈ ಥರ ತೊಟ್ಬಿಟ್ಟು ತೊಟ್ಬಿಟ್ಟು ಹಾಕೋದು.
ಹ್ಞೂ
ಕೈ ಮೇಲಾದರೂ ತೊಟ್ಟಿ, ಇಲ್ಲ ಸೆಲ್ಫ್ ಕಲ್ ಮೇಲಾದರೂ ಹಿಂಗೆ ತೊಟ್ಬಿಟ್ಟು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಬ್ಬೊಬ್ರು ವಡೆ ಮಾಡಿದಾಗ ಅದು ಬಿಟ್ಕೊಬಿಡುತ್ತಲ್ಲಮ್ಮ, ಹೊಡ್ಕೊಬಿಡುತ್ತಲ್ಲ.
ಅಂದರೆ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಸ್ವಲ್ಪ ರುಬ್ಬಿ ಹಾಕ್ಬಿಟ್ರೆ ಇದಕ್ಕೇನೆ ಏನು ನೀರು ಹಾಕಿಲ್ಲ ನೋಡು ನಾವು, ಟೇಸ್ಟಾಗೂ ಇರುತ್ತೆ
ಹ್ಞೂ ಹ್ಞೂ
ಮತ್ತು ಚೆನ್ನಾಗೂ ಬೇಯ್ಕೊಳ್ಳುತ್ತೆ, ತಿನ್ನೋಕ್ಕೂ ಚೆನ್ನಾಗಿರ್ತದೆ.
ಹ್ಞೂ
ಸಾಕಷ್ಟು ಒಂದು ಆರು ಹಾಕಿದ್ದೀನಿ, ಬೇಯ್ಕೊಳ್ಳಿ.
ಹ್ಞೂ
ಆರು ಐದು ಹಾಕಿರೋದು, ಐದು ಬೇಯಲಿ.
ಆರು.
ಆಮೇಲೆ ಹ್ಞೂ ಇವಾಗ ಇದು ಬೆಂದೈತೆ,
ಹ್ಞೂ
ಸ್ಲೋ ಮಾಡಿಬಿಟ್ಟು ತಗೊಳ್ಳೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ.
ಇವಾಗ ಇನ್ನೊಂದು ಸಲ ತೊಟ್ಟಾಕ. ಮಂದ ಬೇಕು ಅಂದರೆ ಮಂದಕ್ಕೂ ತೊಟ್ಕೊಳ್ಳಿ, ಸ್ವಲ್ಪ ತೆಳ್ಳಗೆ ಬೇಕಂದರೆ ತೆಳ್ಳಗೆ ತೊಟ್ಕೊಳ್ಳಿ.
ಓಕೆ, ಇವ್ರು ನೋಡಿ ಫ್ರೆಂಡ್ಸ್, ವೀಡಿಯೋಗೋಸ್ಕರ ನಮಗೆ ವಡೆ ತಿನ್ನೋಕ್ಕೆ ಬಿಡ್ತಿಲ್ಲ. ನೋಡಿ ಇಲ್ಲಿ ಹಾಕೋರೆ, ಇದು ಚೆನ್ನಾಗವಂತೆ ವಡೆ, ನೀಟ್ಸಾಗಿ ಶೇಪ್ ಬಂದೈತಂತೆ.
ಇವಳು ಯಾವಳ ಇವಳು?
ಅಂದರೆ ನೈಸಾಗಿ ಶೇಪ್ ಬಂದೈತಂತೆ. ಅದನ್ನ ಫೋಟೋ ತಕೊಂಡು ತಮ್ನೇಲ್ಗೆ ಹಾಕ್ಬೇಕಂತೆ. ಅದಕ್ಕೆ ಅವ್ರು ನನಗೆ ವಡೆ ಕೊಡಲ್ವಂತೆ. ಇದ್ರಲ್ಲೂ ಚೆನ್ನಾಗಿರೋದೆಲ್ಲ ಬ ಚೆನ್ನಾಗಿ ರೌಂಡಾಗಿ ಬಂದಿರೋದನ್ನ ಎತ್ತಿಕ್ಕತ್ತಾರಂತೆ. ಆಮೇಲೆ ಇದ್ರಲ್ಲಿ ಯಾವುದು ಮುರಿದೋಗ್ಬಿಟ್ಟೈತೆ, ಚೆನ್ನಾಗಿಲ್ಲ ಅಂಥದ್ದನ್ನ ಕೊಡ್ತಾರಂತೆ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು. ತಿನ್ನಕ್ ಕೊಡು, ಅಲ್ಲ ತಿಂದ್ಬಿಟ್ಲು. ಎಂಟು ಮಾಡನಿರಿ.
ಅಂದ್ರೆ ಒಂದ್ ಎರಡು ತಿಂದೆ ಫ್ರೆಂಡ್ಸ್, ಅವು ಯಾವುದು ಸ್ವಲ್ಪ ಅರ್ಧೋಗಿರೋದು ಪರ್ದಾಗಿರೋದು ಕೊಟ್ರು ಫ್ರೆಂಡ್ಸ್. ಅದು ಏನು ಒಂದೊಂಚೂರು ಮುರಿದು ಕೊಟ್ರು ಫ್ರೆಂಡ್ಸ್.
ಯಪ್ಪ ನೋಡು, ಅವ್ರು ಏನು ಅನ್ಕೊಳಲ್ಲ.
ಚೆನ್ನಾಗಿರೋದೆಲ್ಲ ಎತ್ ಮಾಡಿಕಂತವ್ರೆ ಫ್ರೆಂಡ್ಸ್. ಏನ್ ಅನ್ಕೋತಾರೆ
ಓ ಏನು ವಸಂತಮ್ಮ ಹಂಗಾರೆ ನೀನು ಚೆನ್ನಾಗಿ ಮಾಡಲ್ಲ ಅನ್ಕೊಳಲ್ವಾ ನನ್ನ?
ಅವ್ರಿಗಿವಾಗ ಒಟ್ನಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂತ ಅನ್ಕೋಬೇಕು. ನೋಡಿ ಫ್ರೆಂಡ್ಸ್,
ನೋಡು ನೋಡು ಹೆಂಗಂತವಳೆ.
ಚೆನ್ನಾಗಿ ಮಾಡವ್ರೆ ಫ್ರೆಂಡ್ಸ್. ನಾವೊಂದೆರಡು ತಿಂದ್ವಿ ಅಂದರೂ ವಡೆ ಮಾತ್ರ ತಿನ್ನಕ್ಕೆ ಬಿಡ್ತಿಲ್ಲ ಫ್ರೆಂಡ್ಸ್. ಫೋಟೋ ತಗೋಬೇಕು ಫೋಟೋ ತಗೋಬೇಕು ಅಂತ ಎತ್ತಿಟ್ಕೊಂಡವ್ರೆ.
ಎಂಡ್ ಮಾಡ ನೀರು ಅಂತ ಹೇಳಿದ್ದೆ ಇವಳಿಗೆ ನಾನು.
ಚೆನ್ನಾಗಿ ಬೇಯಿಸೋರೀಗ
ದಪ್ಪ ಬೇಕು ಅಂದರೆ ಕೈಲಿ ಹಂಗೆ ತೊಟ್ಟಾಕಿ, ಸ್ವಲ್ಪ ತೆಳ್ಳಗಿರ್ಬೇಕು ಅಂದರೆ
ತೆಳ್ಳಗೆ ಮಾಡ್ಕೊಳ್ಳಿ, ಚೆನ್ನಾಗಿದೆ ತಿನ್ನೋದಕ್ಕೆ, ಸಾಫ್ಟ್ ಸಾಫ್ಟಾಗಿ ಕ್ರಿಸ್ ಕ್ರಿಸ್ಪಿಯಾಗಿ ಸಖತ್ತಾಗಿದೆ. ನನಗೆ ತಿನ್ನಬೇಕು ಅನ್ನಿಸ್ತಾ ಇದೆ.
ಬಾಯಿ ಇವಳಿಗೆ ನಸ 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 ಅಂತ ತಡಿ ತೊಟ್ಟಾಕ್ಬಿಡ್ತೀನಿ. ಆಮೇಲೆ ಹಾಕ್ಬಿಟ್ಟು ನಾನು ತೋರಿಸಿದ್ದೀನಲ್ಲ ಆ ಐಟಮ್ ಹಾಕಿ ಮಾಡಿ, ಆಮೇಲೆ ಲಾಸ್ಟಲ್ಲಿ ಒಂದು ಎರಡು ಇಡೀ ಅಕ್ಕಿನ ಕಾಳಿಗೆನೆ ನೆನೆ ಹಾಕಿ, ಆವಾಗ ಗರಿಗರಿಯಾಗಿ ಇನ್ನೂ ಚೆನ್ನಾಗಿ ಬರುತ್ತೆ.
ಒಂದು ನಿಮಿಷ. ಹಾಂ
ಬಿಸಿ ಬಿಸಿ ತಿನ್ನೋಕ್ಕೆ ಸಖತ್ತಾಗಿರ್ತದೆ.
ಓಕೆ, ನೋಡಿ ವಡೆ ಏನು ಸಖತ್ತಾಗೈತೆ, ಸೂಪರಾಗೈತೆ ಫ್ರೆಂಡ್ಸ್. ನೀವು ಮನೇಲಿ ಮಾಡ್ಕೊಂತೀನಿ.
ಹ್ಞೂ ಬಾಯ್, ಟಾಟಾ.
ಬಾಯ್ ಬಾಯ್ ಎಲ್ರಿಗೂ, ಟಾಟಾ ಫ್ರೆಂಡ್ಸ್.
ಆಮೇಲೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಕಲ್ತ್ಬಿಟ್ರು ಫ್ರೆಂಡ್ಸ್. ಹ್ಞೂ ರೊಟ್ಟಿಗೆ ಬತ್ತವ್ರೆ ನಮ್ಮಮ್ಮ.
ತಡಿ ತಗ.
ಹ್ಞೂ ಕೊಡಿ, thank you, ಬಾಯ್. ಬನ್ನಿ ಫ್ರೆಂಡ್ಸ್, ತಿನ್ನೋಣ.